ಇದು ಗಿಡನ ಮರನಾ?
ಗಿಡ.
ಯಾಕೆ ಗಿಡ ಅಂತೀರ ಅದಕ್ಕೆ?
ಸಣ್ಣದೈತಿ.
ಹಾ, ಹಾಗಿದ್ರೆ ಹಂಗಾರೆ ಇದು ಏನು?
ಮರ.
ಅದಕ್ಕೆ ಯಾಕೆ ಮರ ಅಂತೀರಿ?
ದೊಡ್ಡದು.
ಎಷ್ಟು ದೊಡ್ಡದಿದೆ? ಓಕೆ. ಎಂತ ಗಿಡ ಇದು? ಎಂತ ಗಿಡ? ಬೇವಿನ ಗಿಡ. ಅದು ಎಂತ ಮರ?
ಹುಂಚಿನ ಮರ.
ಎಂತ ಮರ?
ಹುಂಚಿನ ಮರ.
ಹುಣಸೆ ಹಣ್ಣಿನ ಮರ. ಗುಡ್. ಸರಿ, ಅದೇನದು?
ಚಂದ ಹಚ್ಚಿರ್ತಾರ.
ಏನದು?
ಗರಿಕೆ ಹುಲ್ಲು.
ಏನದು?
ಗರಿಕೆ ಹುಲ್ಲು.
ಗರಿಕೆ. ಅದನ್ನ ಎದಕ್ ಬಳಸ್ತಾರೆ?
ದೇವರಿಗೆ.
ದೇವರಿಗೆ. ಹೌದಾ? ನಿಮ್ಮನೇಲಿ ಇಡ್ತೀರಾ ದೇವರಿಗೆ? ಎಸ್
ಎಮ್ಮಿಗೂ ಬಳಸ್ತಾರೆ.
ಎಸ್ ಎಸ್ ಎಮ್ಮೆನೂ ತಿನ್ನತ್ತಾ? ಎಸ್. ಹಾ, ಹೇಳಪ್ಪ.
ಮಿಸ್
ಹೌದಾ? Very good. Yes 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 very good. ತೆಂಗಿನ ಗಿಡ ಅದಿನ್ನೂ ದೊಡ್ಡದಾದ್ಮೇಲೆ ಅದಕ್ಕೆ ನಾವೇನಂತ ಕರಿತೀವಿ? ಏನಂತ ಕರಿತೀವಿ? ತೆಂಗಿನ ಮರ ಅಂತ ಕರಿತೀವಿ. ಹಂಗಿದ್ರೆ ಈ ಮರ ಯಾವ್ದು ಅಂತ ಗೊತ್ತಿದೆಯಾ ಯಾರಿಗಾರು? ಯಾರಿಗಾರ ಗೊತ್ತಿದೆಯಾ? ನೋಡಿ, ಅದು ಯಾವ ಮರ ಅಂತ, ಅದು ಯಾವ ಗಿಡ ಅಂತ ಯಾರು ಹೇಳ್ತೀರಾ? ನಾನು ಹೇಳಿದ್ನಲ್ಲ ಈಗ, ಈ ಮರ ಇದೆಯಲ್ಲ, ಈ ಮರದ್ದೇ ಸೊಪ್ಪದು. ಯಾರು ಹೇಳ್ತೀರಿ? ಯಾರಿಗಾರ ಗೊತ್ತಿದೆಯಾ? ನಾನು ಹೇಳ, ಯಾವ ಗಿಡ ಅದು?
ಹಾಲಿನ ಮರ.
ಬತ್ತಿ ಗಿಡ. ಹಾಗಿದ್ರೆ ತೆಂಗಿನ ಗಿಡ ಎಲ್ಲಿದೆ? ಎಸ್. ಗುಲ್ಮೊಹರ್ ಗಿಡ ಎಲ್ಲಿದೆ? ಎಲ್ಲಿದೆ? ಹಾ, ಗುಲ್ಮೊಹರ್ ಮರ ಇದೆ. ಅದ್ರ ಯಾವ ಬಣ್ಣದ ಹೂ ಬಿಡತ್ತದು? ಕೆಂಪು ಹೂ ಬಿಡತ್ತೆ. ಎಲ್ಲಿದೆ? ಎಲ್ಲಿದೆ? ಚೆನ್ನಾಗಿದೆ ಅಲ್ಲ? ನೀವು ಆ ಹೂವಿಂದ ಏನಾರ ಆಟ ಆಡಿರಾ? ಏನ್ ಆಟ ಆಡಿರಿ? ಹಾ, ಕೈಗೆಲ್ಲ ಉಗುರು ಥರ ಹಚ್ಕೊಂತೀರಲ್ಲ, ಇಲ್ಲಿ ಬಿದ್ದಿದೆ ನೋಡ್ರಿ ಅದ್ರ ಎಲೆಗಳೆಲ್ಲ, ಹೂವಿನ ಎಲೆಗಳೆಲ್ಲ, ದಳಗಳೆಲ್ಲ ಅಲ್ಲಿ ಬಿದ್ದಿದೆ. ಯಾವ ಬಣ್ಣದ ಹೂವು ಅದು?
ಕೆಂಪು.
ಕೆಂಪು ಬಣ್ಣದ ಹೂವು. ಚೆನ್ನಾಗಿದೆ ಅಲ್ಲ?
ಗಿಡ.
ಏನದು?
ಎಕ್ಕೆ ಗಿಡ.
ಎಕ್ಕೆ ಗಿಡ. ಹಂಗಿದ್ರೆ ಇವೆಲ್ಲ ಏನು ಕಾಣ್ತಿದಾವಲ್ಲ ಇಲ್ಲಿ? ಎಂತ ಮರ? ಎಂತ ಮರಗಳು? ಅಡಿಕೆ ಮರಗಳು. ಎಸ್. ನೇರಳೆ ಹಣ್ಣಿನ ಮರ ಎಲ್ಲಿದೆ? ಎಲ್ಲಿದೆ? ಎಸ್, ನೇರಳೆ ಹಣ್ಣಿನ ಮರ. ತಿಂದಿರಾ? ನೇರಳೆ ಹಣ್ಣು ತಿಂದಿರಾ? ಆ, ಯಾವ ಹೂವದು ನೀವು ಇಟ್ಕೊಂಡಿರೋದು?
ಆಕಾಶ ಮಲ್ಲಿಗೆ.
ಆಕಾಶ ಮಲ್ಲಿಗೆ ಮರ ಎಲ್ಲಿದೆ? ಎಲ್ಲಿದೆ? ಎಸ್, ಆ ಮರದ ಹತ್ರ ಹೋಗಿ ನೋಡೋಣ. ಎಸ್, ಎಂತ ಮರ ಅದು? ಆಕಾಶ ಮಲ್ಲಿಗೆ ಅಂತ ಯಾಕೆ ಕರಿತೀವಿ?
ಆಕಾಶದಿಂದ
ಹಾ, ಆಕಾಶದತ್ರ ಮೇಲಿನಿಂದ
ಬೀಳುತ್ತಿದೆ.
ಕೆಳಗಡೆ ಆ ಮಲ್ಲಿಗೆ ತರ ಹೂ ಬೀಳೋದ್ರಿಂದ ಅದಕ್ಕೆ ಎಂತ ಮರ ಅಂತ ಕರಿತೀವಿ?
ಆಕಾಶ ಮಲ್ಲಿಗೆ.
ಎಸ್, ಆಕಾಶ ಮಲ್ಲಿಗೆ.